ನಮಸ್ಕಾರ ಕರ್ನಾಟಕ. ನೋವಿನಿಂದ ನಿನ್ನೆ ನಡೆದ ಘಟನೆ, RCB victory parade ಹೋಗಿ ಕೊಲೆಗಳ ಒಂದು ಪರಿಣಾಮ ಇವತ್ತೆಲ್ಲ ನಾವು ತಲೆ ತಗ್ಗಿಸ್ಬೇಕಾಗಿದೆ. ಈ ಊಸುರುವಳ್ಳಿ ರಾಜಕಾರಣಿಗಳು ತಮಗೆ ಬೇಕಾದಂಥ ಈ ಒಂದು RCB cup ವಿಚಾರ ಏನಿದೆ, ಜನ ನೋಡೋದ್ರಿಂದನೇ ನೀನು ಡಿ.ಕೆ. ಶಿವಕುಮಾರ್ ಒಬ್ಬರು ನೋಡ್ತಾರೆ ಅಂತ, ಅಥವಾ ಸಿದ್ದರಾಮಯ್ಯ ನೋಡ್ತಾರೆ, ಅಥವಾ ಇನ್ನೊಬ್ಬ ಯಾವ ರಾಜಕಾರಣಿ ನೋಡ್ತಾರೆ ಅಂತಂದಲ್ಲ, ಮಿಲಿಯನ್ಸ್ ಮಿಲಿಯನ್ ಗಟ್ಟಲೆ ಕೋಟ್ಯಾಂತರ ಜನ ಈ ಒಂದು RCB ಮ್ಯಾಚನ್ನು ನೋಡೋದಕ್ಕೋಸ್ಕರ ಇಷ್ಟು ಫೇಮಸ್ ಆಗಿದೆ. ಈಗ ಗೆದ್ದಾಗ ಜನ ಬರ್ತಾರೆ ಅಂತಂದರೆ ಪ್ರಾಪರ್ ಅರೇಂಜ್ಮೆಂಟ್ ಮಾಡಬೇಕಾದ್ದು, ಪ್ರಾಪರ್ ಸಮಯವನ್ನು ಫಿಕ್ಸ್ ಮಾಡಬೇಕಾದ್ದು, ಒಂದಷ್ಟು ಪೊಲೀಸರುಗಳ ಜೊತೆ ಮೀಟಿಂಗ್ಗಳನ್ನು ಮಾಡಬೇಕಾದಂಥ ಸರ್ಕಾರ, ಬೆಂಗಳೂರು ಇನ್ಚಾರ್ಜ್ ಡಿ.ಕೆ. ಶಿವಕುಮಾರ, ಪರಮೇಶ್ವರ್, ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರು ಯಾವುದೇ ರೀತಿಯ ತಯಾರಿಗಳನ್ನು ಮಾಡದೆ ಇವತ್ತು 11 ಸಾವುಗಳಿಗೆ ಕೊಲೆಗಾರ ಪಟ್ಟವನ್ನು ಇವರು ಹೊತ್ಕೊಳ್ಬೇಕಾಗಿದೆ. ಬೆಂಗಳೂರಿನ ಇನ್ಚಾರ್ಜ್ ಡಿ.ಕೆ. ಶಿವಕುಮಾರ್ ಒಂದು ರಾಜ್ಯದ ಮಾನ ಹೋಗಿದೆ. I am sorry DK. Shivakumar, ನಿನ್ನಂಥ ವ್ಯಕ್ತಿ ಡೆಪ್ಯೂಟಿ CM Bengaluru incharge ಆದರೆ ಮಾನ ಹೋಗ್ದಿರ ಏನು ಮಾನ ಬರುತ್ತಾ? ಈ ಪ್ರಶ್ನೆನ ನಾವು ಕೇಳಬೇಕು ನಿನಗೆ. ನಿನಗೆ ಏನೋ ಅಲ್ಲಿ HAL ಏರ್ಪೋರ್ಟಲ್ಲಿ ಅವ್ರನ್ನ ರಿಸೀವ್ ಮಾಡಿಕೊಂಡು ಈ RCB ಅನ್ನೋ ಒಂದು I think ಆ ವಿಕ್ಟ್ರಿ ಮೂಮೆಂಟನ್ನು ಪೊಲಿಟಿಕಲ್ ವೋಟ್ಸ್ ಕನ್ವರ್ಟ್ ಮಾಡ್ಕೊಳ್ಳೋದು ನಿನ್ನ ಉದ್ದೇಶ ಆಗಿದ್ದೆ ಹೊರತು ಖಂಡಿತವಾಗಿ ಈ RCB ಈ ಮಟ್ಟಕ್ಕೆ 18 ವರ್ಷ ಸೋತ್ರೂ ಕೂಡ ಆ ಫ್ಯಾನ್ ಬೇಸ್ ಅಷ್ಟು ಕ್ರಿಯೇಟ್ ಆಗಿದೆಲ್ಲ, ಆ ಬರುವಂಥ ಫ್ಯಾನ್ ಬೇಸ್ಗೆ ಬೇಕಾದಂಥ ಸೌಕರ್ಯಗಳನ್ನು ಏ ಪೊಲೀಸ್ ಕಮಿಷನರ್ ಬರ ಇಲ್ಲಿ ಅಂತ ಹೇಳಿ ನಿನ್ನ ಬಾವುಟ ಹಿಡ್ಕೊಂಡು ಆ ಕಾರಲ್ಲಿ ಹೋಗೋದಂತೆ, ಅದು ಮುತ್ತಿಕ್ಕೋದಂತೆ, ಅಲ್ಲಿ ಕರ್ಕೊಂಬ ಬರೀ ನಿನ್ನ ಪ್ರಮೋಷನ್ನು, ನಿನಗೊಂದು ಪ್ರಮೋಷನ್ ಬೇಕಾಗಿತ್ತು. ನಿನ್ನಂಥ ಇನ್ಕೇಪಬಲ್ ಮಿನಿಸ್ಟ್ರು ಡೆಪ್ಯೂಟಿ ಮಿನಿಸ್ಟರ್ ಆಗಿ ಬೆಂಗಳೂರು ಇನ್ಚಾರ್ಜ್ ಆದರೆ ಇನ್ನು ಸಾವುಗಳಾಗಿದ್ರೆ ಏನಾಗುತ್ತೆ? ಎಲ್ಲಿ ಕೈ ಇಟ್ಟರು ದರಿದ್ರನೇ, ಎಲ್ಲಿ ತಾವು ಕೈ ಇಟ್ಟರು ಕೂಡ ಗ್ರೇಟರ್ ಬೆಂಗಳೂರು ಅಂತ ಕೈ ಇಟ್ಟರೆ ಫೆಬ್ರವರಿಗೆ, ಈ ವರ್ಷದ ಫೆಬ್ರವರಿಗೆ ಕುಡಿಯೋಕೆ ಬೆಂಗಳೂರಲ್ಲಿ ನೀರಿಲ್ಲ. ಮೇ ಬಂತು, ಮಳೆಗಾಲ, ನೀರು ಹೋಯ್ತಾ ಇಲ್ಲ, ಬೆಂಗಳೂರು ಪೂರ್ತಿ ಕೆರೆ ಆಗ್ತಾ ಇದೆ. ನಿನ್ನ ಗೊತ್ತಿಲ್ಲ, ಅಥವಾ ನೀನೇ ಹಂಗೇನೋ, ಅಥವಾ ನೀನು ಕೈ ಇಟ್ಟಿದ್ದೆಲ್ಲ ಡಿಸಾಸ್ಟ್ರೋ, ಅದಂತೂ ನಮಗಂತೂ ಗೊತ್ತಿಲ್ಲ. ಗ್ರೇಟರ್ ಬೆಂಗಳೂರು ಅಂತ ತಾವು ಮಾಡಿದ್ರೆ ಈಗ ಗ್ರೇಟರ್ ಬೆಂಗಳೂರು ಏನೋ ಬೇಸಿಗೆನಲ್ಲಿ ಕುಡಿಯೋಕೆ ನೀರಿಲ್ಲ, ಮಳೆಗಾಲ ಬಂತು ಅಂತಂದ್ರೆ ಒಂದು ಸಣ್ಣ ಕಾರ್ಯಕ್ರಮನ ಏನೋ ಕರೆಕ್ಟಾಗಿ I mean organise ಮಾಡಿ, ಪ್ಲ್ಯಾನ್ ಮಾಡಿ, ಎಕ್ಸಿಕ್ಯೂಟ್ ಮಾಡಿ, ಒಂದು ಪ್ರಾಣ ಹಾನಿ ಆಗದೆ, ಒಬ್ಬರಿಗೆ ತೊಂದರೆ ಆಗದೆ, ಈ ಸಂಭ್ರಮ, ಈ ಖುಷಿ ಏನಿದೆ ಕೋಟ್ಯಾಂತರ ಜನರ, ಹತ್ತಾರು ಕೋಟಿ ಜನರ ಖುಷಿಗೆ ಮಣ್ಣು ಸುರಿದ್ಬಿಟ್ಟಲ್ಲ ಡಿ.ಕೆ. ಶಿವಕುಮಾರ್. ಈಗ I am sorry, on what basis, on what basis ಅಲ್ಲಿ ಏನೋ ಇದು ಉಟ್ಕೊಲ್ಲ ಆಂಧ್ರದಲ್ಲಿ ಪುಷ್ಪ 2 ರಿಲೀಸ್ಗೆ ಅಲ್ಲಿ ಹೆಚ್ಚು ಕಮ್ಮಿ ಆಗಿದ್ದಕ್ಕೆ ಆತನ ತಗೊಂಬಂದು ಜೈಲ್ಗೆ ಹಾಕಿದ್ರು. ಹೀರೋನ್ ತಗೊಂಬಂದು ಜೈಲ್ಗೆ ಹಾಕಿರು. ಆಮೇಲೆ ಇದಕ್ಕೆ ಯಾಕೆ T20 cup ಗೆದ್ದಾಗ, I think if I'm not wrong, ಹೋದ ವರ್ಷ 2024 ಮುಂಬೈನಲ್ಲಿ ಇದಕ್ಕಿಂತ 5 ಪಟ್ಟು ಹೆಚ್ಚು ಜನರನ್ನ ಒಂದು ಕಡೆ ಸೇರಿದಾಗ ಅಥವಾ ಆ ವಿಕ್ಟ್ರಿ ಪರೇಡ್ ಮಾಡಿದಾಗ ಯಾವ ರೀತಿ ಮುಂಬೈ ಪೊಲೀಸರು ಆರ್ಗನೈಸ್ ಮಾಡಿ ಯಾವ ಸಾವು ನೋವಿಲ್ಲದೆ ಯಾವುದು ತೊಂದರೆ ಆಗದಿದ್ದಂಗೆ, ಯಾಕಂದ್ರೆ ಸಂಭ್ರಮಾಚರಣೆನ ಕಾಪಾಡ್ಲಿಕ್ಕೂ ಕೂಡ ಒಂದು ಒಳ್ಳೆ ಪ್ಲಾನಿಂಗ್ ಬೇಕಾಗಿದೆ. ನಿಜವಾಗ್ಲೂ ಬೆಂಗಳೂರಿನ ಸಿಟಿ ಪೊಲೀಸ್ ಕಮಿಷನರ್ ಪ್ಲಾನಿಂಗ್ ಮಾಡಿದ್ರ, ಕಾಲ್ ಮಾಡಿದ್ರೆ ನಿನ್ನೆ ವಿಕ್ಟ್ರಿಗೆ ಇವತ್ತಿಗೆ ಎಷ್ಟು ಪ್ಲಾನಿಂಗ್, ಎಷ್ಟು ಮೀಟಿಂಗ್ಗಳನ್ನ ಮಾಡಿದ್ರಿ? ಆಮೇಲೆ ನಮ್ಗೆ ಹೇಳಿದ ಪ್ರಕಾರ ನಾವು ಪ್ರತಿ ಸಾರಿ ಮ್ಯಾಚ್ಗಳಾದ್ರೆ ಹಫ್ತಾಗಳು ಬರ್ತದಂತೆ, ಈ ಸತಿ ಹಫ್ತಾ ಕೂಡ ಬಂದಿಲ್ಲ ಪೊಲೀಸರಿಗೆ ಅನ್ನೋದು ಕೂಡ ಒಂದು, ಅದಕ್ಕಾಗಿ ಕೇರ್ಲೆಸ್ನೆಸ್ಸು ಅಂತ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಅಲ್ಲ, this are the charges ನಾವು ಕೇಳ್ಪಡ್ತಾ ಇರೋಂಥದ್ದು. ಈ 11 ಸಾವುಗಳು ಈ ವಿಧಾನಸೌಧದಲ್ಲಿ ಆ ಟೀಮ್ ಬಂದಾಗ ಏರ್ಪೋರ್ಟಲ್ಲಿ ರಿಸೀವ್ ಮಾಡಿಕೊಂಡು ಅವ್ರನ್ನ ಕರ್ಕೊಂಬಂದು ಹೋಟ್ಲು ಬಿಡೋದು ದೊಡ್ಡ ಟೆನ್ಷನ್ನು. ಈಗ ನಿಮ್ಮ ಕೈಯಲ್ಲಿ ಕೆಪಾಸಿಟಿ ಇಲ್ವಾ, ನಿಮ್ಮ ಹತ್ರ ಫೋರ್ಸ್ ಇಲ್ವಾ, ಅಡಿಷನಲ್ ಫೋರ್ಸ್ ತಗೊಳ್ಬೇಕಾಗಿತ್ತು ಇಲ್ವಾ, ನಿಮ್ಮ ಕೈಯಲ್ಲಿ ಈ ಟೆನ್ಷನ್ನ ಮೇಂಟೈನ್ ಮಾಡೋಕ್ಕಾಗಲ್ಲ, ನಿನ್ನೆ ಪೋಸ್ಟ್ ಪೋನ್ ಮಾಡಬೇಕಾಯ್ತು, ರೆಕಮೆಂಡ್ ಮಾಡಬೇಕಾಗಿತ್ತು. ಯಾಕೆ ಡಿ ಕೆ ಶಿವಕುಮಾರ ಕೇಳಲ್ಲ ಅಂತನಾ, ಏಯ್ ಮಾಡಲೇಬೇಕು ಅಂತ ಹೇಳ್ತಾನೆ, ಮಾಡಿದ್ರೆ ಹಾಕೊಂದು ರಿಪೋರ್ಟು, ನಾವು ಬೇಡ ಅಂದ್ರು ಈ ಕಾರ್ಯಕ್ರಮನ ನಾವು ಮಾಡಿಸ್ತಾವ್ರಂತ ಒಂದು ರಿಪೋರ್ಟ್ ಹಾಕಬೇಕಾಗಿತ್ತು. ಇವತ್ತೇನೋ ಸಾವುಗಳಾಗಿದ್ರೆ ಡಿ ಕೆ ಶಿವಕುಮಾರ್ನ ಅಕೌಂಟಬಲ್ ಇಟ್ಕೊಬೇಕಾಗಿತ್ತು, ಇಟ್ಕೊಂಬೋದಾಗಿತ್ತು. ಈ ಮುತ್ತುಗಳಿಕ್ಕದು ಬಾಬಾ ವಾ ವಾ ವಾ, ಆ ಕಪ್ಪಿಗೆ ಮುತ್ತಿಕ್ಕದೇನೋ, ಏರ್ಪೋರ್ಟ್ ಒಳಗೆ ತಗೊಳ್ಳೋದೇನೋ. RCB fans ಖಂಡಿತವಾಗಿ ಡಿ ಕೆ ಶಿವಕುಮಾರ್ ತಾವೇನಾದ್ರು ಅನ್ಕೊಂಡಿದ್ರೆ ಈ RCB ಫ್ಯಾನ್ಗಳು ನಿಮ್ಗೆ ಓಟ್ ಹಾಕ್ತಾರೆ, ಇದು ನಿಮ್ಮ ಅದು ನಿಜವಾಗ್ಲೂ I think it's ಏನೋ ಡೆಡ್ ಡ್ರೀಮ್ ಅಂತ ಹೇಳ್ಬೇಕಾಗತ್ತೆ. ಈ ಎಷ್ಟು ಸಾವುಗಳಿಗೂ ತಾವೇ ಇದಕ್ಕೆ ಹೊಣೆ ಹೊರಬೇಕಾಗತ್ತೆ. ಜೊತೆನೆಲ್ಲ Parameshwar useless person has become a home minister. Even Bengaluru city police unfit and unfit police has become a Bengaluru city police. ಹೇ, 11 ಜನ ನಿಮ್ಮ ಮನೆಗಳಲ್ಲಿ ಸಾವಾಗಿದ್ರೆ ನಿಜವಾಗ್ಲೂ ಇದೇ ರೀತಿ ಸಮಾಧಾನದಿಂದ 10 ಲಕ್ಷ ಅಂತಾರೆ ಕೊಡಿ, 10 ಲಕ್ಷಕ್ಕೂ 10 ಲಕ್ಷ ಅಲ್ಲ, 10 ಕೋಟಿ ಕೊಟ್ಟರು ಕೂಡ ಆ ಜೀವಗಳು ವಾಪಸ್ ಬರಲ್ಲ. 4 ಜನ ಮಕ್ಕಳು. ಆಮೇಲೆ ಮಾತಾಡಿದ್ರೆ ಈಗ ಏನೋ ಇವ್ರ ಮೇಲೆ ಕರ್ನಾಟಕ ಕ್ರಿಕೆಟ್ ಮಂಡಳಿ ಮೇಲೆ ತೋರಿಸ್ತಾ ಇರೋದು. ಆ ಸ್ಟೇಡಿಯಮ್ಮು ಸರ್ಕಾರದ್ದು, ಅವ್ರೇನೋ ಮ್ಯಾನೇಜ್ಮೆಂಟ್ ಮಾಡ್ಕೊಂತ ಇದ್ದಾರೆ, ಪ್ಲಾನಿಂಗ್ ಕೊಡಬೇಕಾದು ಏನೋ ಪೊಲೀಸವ್ರ ಕೆಲಸ. ಆಮೇಲೆ ಅವು ಪೊಲೀಸವ್ರಿಗೆ ಕೆಪಾಸಿಟಿ ಇರೋವರೆಗೂ ಮಾಡೋಕ್ಕೆ ಅವಕಾಶ ಕೊಡಬೇಕಾದು ರಾಜಕಾರಣಿಗಳ ಕೆಲಸ. ಅದೇನು ಹೇಳ್ತಾರಲ್ಲ, ಉರ್ದವ್ರೆ ಕಾಳನ್ನ ಬಿಟ್ಕೊಂಡು ಎಗರ್ಲಾಡೋದಂದ್ರೆ ಇದನ್ನೇ ಅಂತ ಹೇಳೋದು. ಒಂದು ಹುಡುಕಲ್ಲ ಸಂಭ್ರಮಾಚರಣೆಗೆ ಉಳಿ ಹಿಂಡಿ ಆ ಸಂಭ್ರಮಾಚರಣೆಗಳನ್ನ ಕೊಲೆಗಳಲ್ಲೋ ಅಥವಾ ಸಾವುಗಳಲ್ಲೋ ಹೆಂಗ್ ಕನ್ವರ್ಟ್ ಮಾಡಬೇಕು ಅಂತ ನಿಜವಾಗ್ಲೂ ಈ ಬೆಂಗಳೂರಿನ ಇನ್ಚಾರ್ಜ್ ಆದಂಥ ಡಿ ಕೆ ಶಿವಕುಮಾರ್ ಬರೀ copy cat, copy cat, copy cat. ಅಲ್ಲಿ ನರೇಂದ್ರ ಮೋದಿ ಕೇಂದ್ರ ಸರ್ಕಾರದವರು ಇದು ಮಿಲಿಟರಿ ಯೂನಿಫಾರ್ಮ್ ಹಾಕಂತಾರೆ. ಅವ್ರು ಹಾಕೊಂಡ್ರೆ ನಾನು ಮಿಲಿಟರಿ ಯೂನಿಫಾರ್ಮ್ ಹಾಕೊಂಡು, ಆ ಡಿಫೆನ್ಸ್ ಯೂನಿಫಾರ್ಮ್ ಹಾಕೊಂಡು ಕಾರ್ಯಕ್ರಮಗಳು ಮಾಡೋದು. ಅವರಲ್ಲಿ ಗಂಗಾ ಆರತಿ ಮಾಡಿ ಅದು ಮಾರ್ಕೆಟಿಂಗು ಮತ್ತೊಂದು ಗೊತ್ತಿಲ್ಲ, ಧರ್ಮದ ಮಾರ್ಕೆಟಿಂಗ್ ಏನೋ ಗೊತ್ತಿಲ್ಲ. ಅವ್ರು ಮಾಡಿದ್ರೆ ಬನ್ನಿ ಇಲ್ಲಿ ಕಾವೇರಿ ಆರತಿ ಸ್ಯಾಂಕಿ ಕೆರೆನಲ್ಲಿ. ಬರೀ ಕಾಪಿ ಕ್ಯಾಟ್ಗಳನ್ನ ಮಾಡಿಕೊಂಡು ಖಂಡಿತವಾಗಿ ಯಾವ್ದಾದ್ರು ಇನ್ಫಾರ್ಮೇಶನ್ ಮಾತೆತ್ರ ಕನ್ಪುರದಲ್ಲಿ ಇರ್ತೀಯ ತಾವು, ಮಾತೆತ್ರ HAL ಏರ್ಪೋರ್ಟಲ್ಲಿ ಆರು ಏನೋ ಹೆಲಿಕಾಪ್ಟರ್ ಇಟ್ಕೊಂಡು ಆರು ಹೋಯ್ತೀಯ. ಇಷ್ಟು ಬಿಟ್ಟರೆ ಖಂಡಿತವಾಗಿ ಒಂದು ಗ್ರೌಂಡ್ ರಿಪೋರ್ಟು ಅಥವಾ ಈ ಜನಗಳ ಒಂದು ವೈಬ್ಸ್ ಆದ್ರೂ ಗೊತ್ತಿದ್ಯಾ DK Shivakumar? ಇವತ್ತು ತಲೆ